ಲೋಕಸಭಾ ಚುನಾವಣೆಯಲ್ಲಿ ರಮೇಶ್ ಜಿಗಜಿಣಗಿ ಗೆಲುವು ಸಾಧಿಸಿದ ಹಿನ್ನೆಲೆ ನಾಲತವಾಡ ಪಟ್ಟಣದಲ್ಲಿ ಬಿಜೆಪಿ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದರು. ಪಟ್ಟಣದ ವೀರೇಶ್ವರ ವೃತ್ತದಲ್ಲಿ ಶರಣ ವೀರೇಶ್ವರ ಪುತ್ಥಳಿಗೆ ಹೂಹಾರ ಹಾಕಿ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಬಿಜೆಪಿ ಜೈಕಾರ ಹಾಕುವ ಮುಖಾಂತರ ಮೆರವಣಿಗೆ ನಡೆಸಿದರು. ನಂತರ ಬಸವೇಶ್ವರ ವೃತ್ತದಲ್ಲಿ ಮುಖಂಡರು, ಕಾರ್ಯಕರ್ತರು ನರೇಂದ್ರ ಮೋದಿಗೆ ಜೈಕಾರ ಹಾಕ್ತಾ ಪರಸ್ಪರ ಗುಲಾಲು ಹಚ್ಚಿ ಸಂಭ್ರಮಿಸಿದ್ರು. ನಂತರ ಬಿಜೆಪಿ ಹಿರಿಯ ಮುಖಂಡ ಎಂಎಸ್ ಪಾಟೀಲ್ ಮಾತನಾಡಿದ್ರು. ಮುತ್ತು ಅಂಗಡಿ ಕೂಡ ಮಾತನಾಡಿದ್ರು. ಯುವ ಮುಖಂಡ ಸಂಗಮೇಶ್ ಮೇಟಿ ಕೂಡ ಮಾತನಾಡಿದ್ರು. ಈ ವೇಳೆ ಎಂಎಸ್ ಪಾಟೀಲ, ನ್ಯಾಯವಾದಿ ಬಿಎಂ ತಾಳಿಕೋಟಿ, ಬಸಣ್ಣ ವಡಗೇರಿ, ಪವಡಬಸ್ಸು ದೇಶಮುಖ, ಕೆಂಚಪ್ಪ ಬಿರಾದಾರ, ಪರಸಪ್ಪ ಕಸಬೇಗೌಡ್ರ, ಚನ್ನಪ್ಪ ಹಂಪನಗೌಡ್ರ, ಮಲ್ಲು ಗಂಗನಗೌಡ್ರ, ಹೀರಪ್ಪ ಚಲ್ವಾದಿ, ಗುರುಲಿಂಗಪ್ಪ ಹಾದಿಮನಿ, ವೀರೇಶ ಅವೋಜಿ, ಪಿಜಿ ಬಿರಾದಾರ, ತಿಪ್ಪಣ್ಣ ಕೆಂಬಾವಿ, ಚಂದ್ರು ಕಸಬೇಗೌಡ್ರ, ಅಮರೇಶ ವಡಗೇರಿ, ಮುದಕಪ್ಪ ವಡಗೇರಿ, ವೀರೇಶ ಹಂಪನಗೌಡ್ರ, ಸುನಿಲ್ ಗಡೇದ, ಸುನಿಲ್ ಕ್ಷತ್ರಿ, ನಾಗರಾಜ ಬಂಡಿವಡ್ಡರ್, ಸಂಗಮೇಶ ಮೇಟಿ ಇನ್ನು ಹಲವರು ಹಾಜರಿದ್ದರು. ಕ್ಯಾಮರಾಮನ್ ಲಾಲಸಿಂಗ್ ರಾಠೋಡ್ ಜೊತೆ Shivu Rathod, N K S T V four, Nalatwad.
ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯ ಫಲಿತಾಂಶ ನಮ್ಮ ನಿಮ್ಮೆಲ್ಲರ ಕಣ್ಣೆದುರಿಗೆ ಇದ್ದು, ನಮ್ಮ ಎನ್ ಡಿ ಎ ಒಕ್ಕೂಟ ಸುಮಾರು ಮುನ್ನೂರು ಸ್ಥಾನಗಳನ್ನು ಗಳಿಸಿದೆ. ಇನ್ನು ಕೆಲವು ಮತಕ್ಷೇತ್ರಗಳಲ್ಲಿ ಫಲಿತಾಂಶ ವಿಳಂಬವಾದ್ರಿಂದ ಇನ್ನು ಎಂಟರಿಂದ ಹತ್ತು ಸ್ಥಾನಗಳನ್ನ ಭಾರತೀಯ ಜನತಾ ಪಕ್ಷ ನೇತೃತ್ವದ ಎನ್ ಡಿ ಎ ಒಕ್ಕೂಟ ಪಡೆಯಲಿದೆ. ಈ ಒಂದು ಗೆಲುವು ಬಹಳ ಪ್ರಚಂಡವಾದ ಗೆಲುವು. ಯಾಕಪ್ಪ ನಾನು ಹೇಳ್ತೀನಿ, ಮಾಧ್ಯಮ ಸಮೀಕ್ಷೆಗಳು ಮುನ್ನೂರ ಐವತ್ತು ಹೇಳ್ತಿದ್ವು, ಮುನ್ನೂರ ಐವತ್ತರಿಂದ ಮುನ್ನೂರಕ್ಕೆ ಬಂದ್ರು ಕೂಡ ನಾನು ಪ್ರಚಂಡವಾದ ಗೆಲುವು ಅಂತ ಹೇಳ್ತೇನೆ. ಯಾಕೆ ಹೇಳ್ತೇನಪ್ಪ ಅಂದ್ರ, ದೇಶದಲ್ಲಿ ಸುಮಾರು ಇಪ್ಪತ್ತಾರು ವಿರೋಧ ಪಕ್ಷಗಳು ತಮ್ಮ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಮರೆತು ಒಂದು ಒಗ್ಗಟ್ಟು ಮಾಡಿಕೊಂಡು ಒಂದು ಇಂಡಿಯಾ ಒಕ್ಕೂಟವನ್ನು ಮಾಡಿಕೊಂಡ್ರು. ಎಲ್ಲ ಪಕ್ಷಗಳ ಸಿದ್ಧಾಂತನೇ ಬೇರೆ, ಆದ್ರೂ ಕೂಡ ಅವರು ಕೇವಲ ನರೇಂದ್ರ ಮೋದಿ ಅವ್ರನ್ನ, ಭಾರತೀಯ ಜನತಾ ಪಕ್ಷವನ್ನ ಕೆಳಗಿಳಿಸಬೇಕು ಅನ್ನೋ ಉದ್ದೇಶದಿಂದ ಒಂದು ಒಪ್ಪಂದವನ್ನು ಮಾಡಿಕೊಂಡು ಹೋರಾಡಿದ್ರು. ಹೋರಾಟದಲ್ಲಿ ಹೋರಾಟದಲ್ಲಿ ಗೆದ್ದಿದ್ದು ನರೇಂದ್ರ ಮೋದಿ ಅವರು ಮಾತ್ರ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದವ್ರು ಒಂದ್ ಚಾಳಿಸ್ ಇರುತ್ತಪ್ಪ. ಏನಪ್ಪಾ ಅಂದ್ರೆ ಯಾವ್ದಾದ್ರು ಚುನಾವಣೆ ಬರೋದ ಎರಡ್ ಸಾವಿರ ಕೊಡ್ತೀನಿ ಅನ್ನೋದು, ನಾಲ್ಕು ಸಾವಿರ ಕೊಡ್ತೀನಿ ಅನ್ನೋದು, ಐವತ್ ಸಾವಿರ ಕೊಡ್ತೀನಿ, ಲಕ್ಷ ಕೊಡ್ತೀನಿ ಅನ್ನೋದು. ಭಾರತೀಯ ಮತದಾರ ಏನಪ್ಪ ಅಂದ್ರ ಒಂದು ಕೋಟಿ ರೂಪಾಯಿ ಕೊಟ್ಟರು ನರೇಂದ್ರ ಮೋದಿ ಬಿಟ್ಟು ಕೊಡಲ್ಲ. ಈ ಒಂದು ಗೆಲುವಿಗೆ ರಮೇಶ್ ಜಿಗಜಿಣಗಿ ಅವರಿಗೆ ನಾನು ಮುದ್ದೇಬಿಹಾಳ ತಾಲೂಕಿನ ಎಲ್ಲ ಭಾರತೀಯ ಜನತಾ ಪಕ್ಷ ಪರವಾಗಿ ಅನಂತ ಅನಂತ ಶುಭಾಶಯಗಳನ್ನ ಈ ವೇದಿಕೆ ಮೂಲಕ, ಈ ಮಾಧ್ಯಮ ಮುಖಾಂತರ ತಿಳಿಸ್ತೇನೆ ನಾನು. ಮುದ್ದೇಬಿಹಾಳ ಜನತಾ ಪಕ್ಷ ಕೂಡ ನಮ್ಮ ತಾಲೂಕಿನಲ್ಲಿ ಕೂಡ ಭಾರತೀಯ ಜನತಾ ಪಕ್ಷ ಸುಮಾರು ಐದರಿಂದ ಆರು ಸಾವಿರ ಮತಗಳ ಮುನ್ನಡೆಯನ್ನು ಪಡೆದು ಜಿಗಜಿಣಿಯರ ಗೆಲುವು ವಿಶೇಷವಾಗಿ ತಾಲೂಕಿನ ಕಾರ್ಯಕರ್ತರ ಸಮಿತಿ ವೇದಿಕೆಯನ್ನು ಉದ್ದೇಶಿಸಿ ಎಂ ಎಸ್ ಪಾಟೀಲ್ ಕೂಡ ಎರಡು ಮಾತನ್ನು ಮಾತಾಡ್ತಾರೆ. ಮಾತಾಡಬೇಕು.
ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಚುನಾವಣೆ ನಿಮಿತ್ತ ಹಮ್ಮಿಕೊಂಡಂತ ಪೂರ್ವ ಸಭೆಯಲ್ಲಿ ಸಾಕಷ್ಟು ಕೆಲಸಗಳನ್ನು ಕಾಂಗ್ರೆಸ್ನವರು ಒತ್ತಡ ಮಾಡಿದ್ರು ಕೂಡ ನರೇಂದ್ರ ಮೋದಿ ಅವರು ಎದಕ್ಕೆ ಹೆದರಲಾರ್ದೇನೆ ಎಂಟು ತಾಸುಗಳ ಮುಖಾಂತರ ಏಕಾಂಗಿಯಾಗಿ ಒಂದು ಗುಡಿಯಲ್ಲಿ ಧ್ಯಾನವನ್ನು ಮಾಡಿ ಇಲ್ಲಿ ತನಕ ಯಾವ ಪ್ರಧಾನಿ ಮಾಡ್ಯಾರ ಹೇಳಿ. ದಯವಿಟ್ಟು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೂರನೇ ಸಲ ಪ್ರಧಾನಮಂತ್ರಿ ಆಗೇ ಆಗ್ತಾರೆ, ನೂರಕ್ಕೆ ನೂರು ಸತ್ಯ.
ಮೂರ್ ಸಲ ಅಲ್ಲ, ಇನ್ನ ಹತ್ತು ಸಲ ಆತಾರ್ರಿ.
ದಯವಿಟ್ಟು ಇನ್ನು ದೊಡ್ಡ ಕಾರ್ಯಕ್ರಮ ಮಾಡ್ತಿದ್ದೆವು, ಪರ್ಮಿಷನ್ ಪೊಲೀಸ್ ಇರಲಿಲ್ಲ, ನಾವು ಕಳವಳೆ ಕಾರ್ಯಕ್ರಮ ಮಾಡಿ
ಗೌಡ್ರ, ನಿಮ್ ಇದಕ್ಕೆ ನಾವು ವಂದಿಸಿದ್ರಿ.
ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ಈ ದ್ಯಾಮವ್ವನ ಗುಡಿಗೆ ಹೋಗಿ ಒಂದು ಹಾರ ಹಾಕಿ.
ಹೇಳ್ತ್ರಿ ಹೇಳ್ತ್ರಿ. ಯಾರು ಗೌಡ್ರು?